ಇಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಚನ್ನಗಿರಿ ಟೌನ್ ಎಪಿಎಂಸಿ ಮುಂದೆ ಇರುವ ತಾಯಿ ಭುವನೇಶ್ವರಿ ದೇವಸ್ಥಾನದಿಂದ ರಾಜಬೀದಿ ಮಾರ್ಗವಾಗಿ ತಾಲೂಕು ಕ್ರೀಡಾಂಗಣಕ್ಕೆ ತಾಯಿ ಭುವನೇಶ್ವರಿ ಚಿತ್ರ ಮೆರವಣಿಗೆ ಮೂಲಕ ಕ್ರೀಡಾಂಗಣಕ್ಕೆ ತರಲಾಯಿತು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಆಡಳಿತ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳಿಗೆ ಸ್ವಾಗತ ಕೋರಲಾಯಿತು ಹಾಗೂ ಕಾಕನೂರಿನ ಶ್ರೀ ವಿನಾಯಕ ಪ್ರೌಢಶಾಲೆಯಲ್ಲಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳಿಗೆ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ವತಿಯಿಂದ ಸಮವಸ್ತ್ರ ವಿತರಿಸಲಾಯಿತು ಹಾಗೂ ಚನ್ನಗಿರಿ ಟೌನ್ನಲ್ಲಿ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷ ಅಣ್ಣೋಜಿರಾವ್, ನಗರ ಘಟಕ ಅಧ್ಯಕ್ಷ ನಟರಾಜ್ ರಾಯ್ಕರ್, ಕೆಆರ್ ನಗರ ಘಟಕ ಉಪಾಧ್ಯಕ್ಷ ಸೋಮಶೇಖರ್, ಪ್ರಧಾನ ಕಾರ್ಯದರ್ಶಿ ಯೋಗರಾಜ್, ಶೇಖರಪ್ಪ, ಪ್ರಶಾಂತ್ ಗುಡ್ಡವರ್, ಕೃಷ್ಣ ಡಿಶೆಟ್ ಹಾಗೂ ಕನ್ನಡ ಹಿತರಕ್ಷಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ಜತೆಗೆ ನಗರ ಘಟಕದ ಅಧ್ಯಕ್ಷೆ ಶಶಿಕಲಾ ನಾಗರಾಜ್, ಗೌರವಾಧ್ಯಕ್ಷರು ಸುಧಾ ನಾಗರಾಜ್, ಕೂಲಿ ಕಾರ್ಮಿಕ ಅಧ್ಯಕ್ಷರು ಸವಿತಾ, ರೈತ ಮೋರ್ಚಾ ಅಧ್ಯಕ್ಷರು ರತ್ನಮ್ಮ, ಲಲಿತಮ್ಮ, ಲಕ್ಷ್ಮೀದೇವಿ, ಶೋಭಾ, ಅರ್ಪಿತಾ ಜೋಳಾದಳ್, ಲತಮ್ಮ, ನಾಗರತ್ನ, ಮಂಜುನಾಥ್, ಗರಗ ಶಶಿಕಲಾ, ಅಜ್ಜಿಹಳ್ಳಿ ಪವಿತ್ರ, ಲಕ್ಷ್ಮೀ ಸಾಗರ, ಚಂದನ, ಸರೋಜಮ್ಮ, ಭೂಮಿಕಾ, ಸರ್ದಾರ್ ಅಹಮದ್, ಶದಬ್, ಶೋಹಿಬ್, ಉಮ್ಮರ್ ಮುಕ್ತಿಯರ್, ಅಷ್ಟೇಕೆ, ಅಸ್ವಿಯರ್ ಉಪಸ್ಥಿತರಿದ್ದರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News, ಚನ್ನಗಿರಿ.
ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಿದ್ದೇನೆ. ಎಲ್ಲಾ ಮಕ್ಕಳಿಗೂ ಕೂಡ ಸಮವಸ್ತ್ರವನ್ನ ವಿತರಣೆ ಮಾಡಿರ್ತಾರೆ. ಹಾಗಾಗಿ ಅವರಿಗೆ ಎಲ್ಲಾ ಶಾಲೆಯ ಪರವಾಗಿ ತುಂಬು ಹೃದಯದ.